ಹಲೋ ಹಲೋ ಮಗಳ,
ಹಲೋ ಹೇಳಪ್ಪ.
ಆರಾಮದೀವ?
ಹ್ಞೂ ಆರಾಮದಿ, ನೀವು ಆರಾಮದಿರಾ? ಏನ್ ಮಾಡತ್ತೀರಿ?
ಏನಿಲ್ಲವ, ಹಬ್ಬ ಹತ್ಲ,
ಹಾ.
ಮಗಳನ್ ಕರಿಬೇಕಲ್ಲ.
ಓ ಹೌದೇನಾ?
ಹಾ, ಇವ ಇವತ್ ಮತ್ತ ನಾಲ್ಕು ದಿವ್ಸ ಮುಂಚಿತವಾಗಿ ಬರ್ಬೇಕು ನೋಡ್ ನೀ.
ಆ, ಯಾ ಹೌದಾ?
ಹಾ.
ಆ, ಆಯ್ತಪ್ಪ, ನೋಡೋಣ ತಗೋರಿ.
ಏ ನೋಡೋಣ ಇಲ್ಲ, ವಾದ ವರ್ಷ ಬಂದಿಲ್ಲ ನೀ. ಮತ್ತ ನಿಮ್ಮ ಅಕ್ಕ ವರ್ಷದ ನಾಲ್ಕ್ ಸಲ ಬಂದ್ ಹೊಂಟಾಳಿಲ್ಲ, ನೀ ಒಮ್ಮೆ ಮರವಲ್ಲಿ.
ಹಾ. ಮತ್ತೆ ಆಕಿ ಬರದಲ್ ಮತ್ತೆ ಇನ್ನೇನ್ ನಾನ್ ಬರದ್ ಬಿಡಪ್ಪ.
ಮತ್ ನೀ ಸಣ್ಣ ಮಗಳ ಮ್ಯಾಗ ಜೀವ ಆಯ್ತವಾ ನಮ್ದ, ನೀ ಬರ್ಬೇಕಲ್ಲ.
ಅದು ಕರೆ, ಆದ್ರ ನನ್ ಗಂಡಂಗೇನೋ ಕೆಲ್ಸ ಇತ್ತು ಅಂತ ಹೇಳ್ತಾ ಇದ್ರು. ಅವ್ರಿಗೇನಾರ ಕೆಲ್ಸ ಇದ್ರ ನಮ್ ಬರಕ್ ಆಗಂಗಿಲ್ರಿ. ಕೆಲ್ಸ ಏನ್ ಖಾಲಿ ಇದ್ರ ಬರ್ತೀವಿ ಖರೆ.
ಅದ್ ಅದೇ ಕೆಲ್ಸ ಇರ್ಲಿ, ಹಂಗ ಇರ್ತೈತಿ ಅದ್ ದಿನ. ಗಂಡನ್ ಕರ್ಕೊಂಡಪ್ಪ.
ಹಾ. ಹಾ, ಆ, ಅಪ್ಪ ಬರಕ್ ಆಗಲ್ಲ, ಏನೋ ಬೇರೆ ಕೆಲ್ಸ ಅಂತ ಹೇಳಕತ್ತಿದ್ರು. ಮತ್ ಏನ್ ಮಾಡೋದ್ ಹೇಳೋ? ನನ್ಗೂ ಇಷ್ಟನೇ ಐತಿ ಬರಾಕ, ಆದ್ರ ಅವ್ರಿಗೆ ಅಡ್ಗೆ ಮಾಡ್ಬೇಕು, ತಿಂಡಿ ಮಾಡ್ಬೇಕು, ಬುತ್ತಿ ಕಟ್ಕೊಡ್ಬೇಕು, ಹೆಂಗ್ ಬರ್ಲಿ ಹೇಳು ಅವ್ರನ್ ಬಿಟ್ಟು?
ಕೆಲ್ಸ ಅದೆಲ್ಲ ಯಾಕೆ ತ್ರಾಸ್ ತಗೋತೀನಿ? ಅವನ ಕರ್ಕೊಂಡ್ ಬಾ ಅಂತ ಹೇಳತ್ತಲ್ಲ, ಇಬ್ರು ಜೋಡಿಲ ಬರ್ರಿ ನೀವು.
ಹಾ, ಅದೇ ನಾನು ಕೇಳ್ದೆ, ಅನ್- ಅಂದ್ರೆ ಮುಂದಿನ ವಾರ ಹಬ್ಬ ಬರಕತ್ತೈತಿ, ಹೋಗ್ಬೇಕಂತ ನಾನು ಹೇಳಿನಿ. ಆದ್ರ ಅದು ನನಗ್ ಕೆಲ್ಸ ಐತಿ ಅಂತ ಹೇಳಕತ್ತಾರ, ಏನ್ ಮಾಡೋದು?
ಏನಿಲ್ವಾ, ನೀ ಇಲ್ದ ನಮಗ್ ಹಬ್ಬ ಮಾಡೋದ್ ಆಗಲ್ಲ. ಮತ್ತೆ ಏನ್ ಮಾಡ್ತಿ ಗೊತ್ತಿಲ್ಲ, ಒಟ್ ಅವ್ನ್ ಕರ್ಕೊಂಡ್ ಬಾ ನೋಡ್ ನೀ.
ಹಾ ಸರಿ, ಆತ್ ತಗೋರಿ, ನಾನ್ ನಿಮಗೆ ಫೋನ್ ಹಚ್ತೀನಿ ತಗೋರಿ, ಬರಂಗಿದ್ರೆ ಫೋನ್ ಹಚ್ತೀನಿ ಆತಾ?
ಹಾ, ತಪ್ಪಸ್ಬಾರ್ದು ಮತ್ತ.
ಹಾ ಸರಿಪ್ಪ, ಸರಿ ಸರಿ, ಇಡ್ಲೇನಾ?
ಹಾ. ಹಾ, ಹೇಳು.
ಹಾ ಸರಿ. ನಮ್ಮಪ್ಪ ನನ್ನನ್ನ ನಾಲ್ಕು ದಿನ ಊರಿಗೆ ಬಾ ಅನ್ನಕತ್ತಾನ. ಈ ನನ್ನ ಮಗನ್ ಬಿಟ್ಟು ಹೆಂಗ್ ಹೋಗ್ಲಿ? ಯಾಕಂದ್ರ ಈ ನನ್ ಮಗ ನಾನ್ ಏನಾರ ಊರಿಗೆ ಹೋದ್ರ ಯಾವಳರ ಮನಿ ಕರ್ಕೊಂಬಂದ್ರೆ ಈ ನನ್ ಮಗ ಒಟ್ಟ ಸರಿ ಇಲ್ಲ, ಲೋಪರ್ ನನ್ ಮಗ. ನಾಲ್ಕ್ ಸತಿ ಸಂಡಾಸ್ ಹೋಗ್ತೀನಿ ಒಂದ್ ದಿನಕ್ಕೆ, ಅದ್ರಲ್ಲಿ ಈ ಕಿತ್ತೋಗಿರೋ ಫೋನೇ ಇಟ್ಕೊಂಡ್ ಹೋಗ್ತಾನೆ, ಹಿಂಗ ಹಿಂಗ್ ಏನೇನೋ ಒತ್ಕೊಂಡ್ ಹೋಗ್ತಾನೆ. ಯಾವಳರ ಇಟ್ಕೊಂಡಿದಾನ ಏನೋ ನನ್ ಗಂಡ. ನಮ್ಮಪ್ಪ ಬೇರೆ ಊರಿಗೆ ಬಾ ಅನ್ನಕತ್ತಾನ, ಈ ನನ್ ಮಗನ್ ಬಿಟ್ಟು ಹೆಂಗಪ್ಪ ಹೋಗ್ಲಿ? ನಮ್ಮಪ್ಪ ಏನಾರ ಬಾ ಅಂದ್ರ ನಾ ಒಬ್ಬಾಕಿ ಒಟ್ಟ ಹೋಗಂಗಿಲ್ಲ, ಜೊತೆಗೆ ಈ ನನ್ ಮಗನು ಕರ್ಕೊಂಡ್ ಹೋಗ್ತೀನಿ. ನಾನಂತೂ ಇವನನ್ ಬಿಟ್ಟು ಎಲ್ಲೂ ಹೋಗಲ್ಲ.
ಎಲ್ಲ ನಾವು ನಮ್ಮ ಹೆಂಗಸ್ ಹಿಂಗ್ಯಾಕೆ ಒದರಾಕ ಇತ್ತದ ಏನ? ಏನ್ ಹಾವು ಬಂದೈತೋ ಇಲ್ಲಿ ಬಂದೈತೆ ಆಮೇಲೆ. ಏ ಎಲ್ಲೈತೆ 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 ಎಲ್ಲೈತೆ? ಹಾ,
ಏನೆಲ್ಲೈತಿ?
ಏ ಹಾವು ಹಾವು ಬಂದಿತ್ತು.
ಯಾವ ಎಲ್ ಬಂದಿತ್ತು?
ಮತ್ತೆ ಯಾಕೆ ಚೀರ್ದೆ?
ಅದಾ, ಇಲ್ಲಿ ಕುತ್ಕೋ ಬರೀ ಹೇಳ್ತೀನಿ, ಕುತ್ಕೋ ಬರೀ ಹೇಳ್ತೀನಿ.
ಹಾ,
ಅದ ಹೆಂಗ್ ಗೊತ್ತೇನಾ, ನಮ್ಮಪ್ಪ ಫೋನ್ ಹಚ್ಚಿದ್ದ, ನಾಲ್ಕು ನಾಲ್ಕು ದಿನ ಜಾತ್ರೆ ಐತಿ ಬಾ ಅಂತ ಅನ್ನಕತ್ತನ.
ಏ ನಿಮ್ಮ ಅಪ್ಪ ಯಾಕ?
ಆದ್ರ ನನಗ ಹೋಗಕ್ಕೆ ಮನ್ಸಿಲ್ಲ ರೀ.
ಏ ಹೋಗಾಕ ಏನ್ ಮನಸ್ಸಿಲ್ಲ ನೀನು, ಜಾತ್ರೆ ಬರೋದು ವರ್ಷಕ್ಕೊಮ್ಮೆ. ಹೋಗಿ ಬಾಟ್ನ ಹೋಗಿ ರೆಡಿ ಹೋಗಿ ಹೋಗಿ ಹೋಗಿ. ಈಗೇನ್ ರೆಡಿ ಐತಿಲ್ಲ, ಹೋಗೇ ಬಿಡು ಹಿಂಗ.
ಈ ನನ್ ಮಗ ಯಾಕೆ ಇಷ್ಟೊಂದು ಅಡ್ಜಸ್ಟ್ ಮಾಡಕತ್ತಾನ?
ಏ ಜಾತ್ರೆ ವರ್ಷಕ್ಕೆ ಒಂದೇ ಸಲ ಬರ್ತೈತಿ, ಹೋಗ.
ಹಾ ಹಂಗಲ್ರಿ, ಏನಂದ್ರ ನನ್ಗ ನಿಮ್ಮನ್ ಬಿಟ್ಟು ಹೋಗಕ್ಕೆ ಮನ್ಸಿಲ್ಲ ಗೊತ್ತಾ?
ಹಾ ಮತ್ತೆ ಹೆಂಗ? ಏ ನಾ ಏನ್ ನಾಲ್ಕು ದಿವ್ಸ ಏನಾರ ಹೆಂಗಾರ ಅಡ್ಜಸ್ಟ್ ಮಾಡ್ಕೋತನ ಹೋಗ್ನಿ.
ಏನ್ ಅಡ್ಜಸ್ಟ್ ಮಾಡ್ಕೊಂತೀರಿ?
ಊಟದ್ದದು
ಏನ್ ಊಟ?
ಊಟ ಎಲ್ಲಾರ ಹೊರಗೆ ಊಟ ಮಾಡ್ತಾನೋ, ಹೋಗ್ಬಿಡ.
ಅದಕ್ಕೆ ರೀ ಹೊರ್ಗಡೆ ತಿಂದ್ರ ಗ್ಯಾಸ್ಟ್ರಿಕ್ ಆಗುತ್ತೆ ನೋಡ್ರಿ. ನಿಮ್ ಹೊಟ್ಟೆ ಎಷ್ಟ್ ದಪ್ಪ ಐತಿ ಇವಾಗ್ಲೇ ತಿಂದ್ ತಿಂದು. ಅದಕ್ಕೆ ನಮ್ಮ ಅಪ್ಪಂಗ್ ಹೇಳಿನಿ, ಬಂದ್ರೆ ನಾವ್ ಒಬ್ಬಕ್ಕೆ ಅಂತೂ ಬರಲ್ಲ, ನನ್ ಜೊತೆಗ್ ನನ್ ಗಂಡನು ಕರ್ಕೊಂಡ್ ಬರ್ತೀನಿ ಅಂತ ಹೇಳಿನಿ.
ಏ ಇಲ್ಲ ಇಲ್ಲ ನಾ ಬರುದಿಲ್ಲ.
ಯಾಕ್ ಬರಂಗಿಲ್ಲ ನೋಡ್ರಿ, ಹೋದ್ರೆ ನಾ ಒಬ್ಬಕ್ಕೆ ಅಂತೂ ಹೋಗಲ್ಲ, ಜೊತೆಗ್ ನಿಮ್ಮನ್ನು ಕರ್ಕೊಂಡ್ ಹೋಗ್.
ಏ ನನಗ ಇಲ್ಲಿ ಅಡ್ಜಸ್ಟ್ ಆಗಲ್ಲ, ನಾ ಬರುದಿಲ್ಲ.
ಏನ್ ಅಡ್ಜಸ್ಟ್ ಆಗಂಗಿಲ್ಲ ನಿಮ್ಗ? ಇಲ್ಲಿ ಇರ್ತೀರ್ ತಾನೇ ನನ್ ಜೋಡಿ.
ಏ ಇಲ್ಲಿ ಇರ್ತೀರಿ ಅಂದ್ರೆ ಪೈಖಾನೆ ಐತಿ ಇರ್ತನು, ಅಲ್ಲಿ ನಿಮ್ಮ ಅಪ್ಪಗಳ ಮನ್ಯಾಗ ಏನ್ ಪೈಖಾನೆ ಐತಿ?
ಬೈಕನ್ ಇಲ್ಲ ಅಂದ್ರ ಗೊಂಜಾಲ್ದಾಗ ಚರ್ಗಿ ತಗೊಂಡ್ ಹೋಗೋದು. ನೀವ್ ಒಳ್ಳೆ ಕತೆ ಹೇಳ್ತೀರ, ಅವರೆಲ್ಲ ಹೋಗಲ್ಲ ಏನ್ರಿ? ಬಾ.
ಏ ನನಗೆ ತಮ್ಗೆ ತಗೊಂಡ ಅಲ್ಲಿ ಅಡ್ಡಾಡಕ್ ಆಗೋದಿಲ್ಲ ಊರಾಗ.
ಏ ಇಲ್ಲಿ ಬ
ನಾ ಹೇಳುದ್ ಕೇಳ, ನಾ ಬರಂಗಿಲ್ಲ. ಹೋಗುದಿದ್ರ ಒಬ್ಬಕ್ಕೆ ನೀವು ಎಂಟು ದಿವ್ಸ ಹೋಗು.
ಎಂಟ್ ದಿವ್ಸ ನಾನ್ ನಿಮ್ಮನ್ ಕರ್ಕೊಂಡ್ ಹೋಗಿಲ್ಲ ಅಂದ್ರೆ ನನ್ ನಮ್ಮಪ್ಪನ್ ಮಗಳೇ ಅಲ್ಲ.
ಹಾ ಏ ಬಿಡ, ಏ ನಾ ಬರಂಗಿಲ್ಲ ಬಿಡ.
ಒನ್ ಟೂ ತ್ರೀ ಬಾ. ಏ ಬಾ, ಏ ಬಟ್ಟೆ ಹಾಕು ಬಾ.
ಏ ಬಿಡು, ಏ ನಾ ಬರಂಗಿಲ್ಲ ಬಿಡ.
ಏ ಬಾ ನೀ. ಏ ಬರ್ತಿ ಅಲ್ಲ, ನನ್ ಫೋನ್ ಎತ್ಕೋ, ನನ್ ಫೋನ್ ಎತ್ಕೋ. ಹಾ ಬಾ ಬಾ.
ಏ ಇದು ಬಾಗ್ಲ ಹಾಕ್ತಾನ.
ಹ್ಮ್ ಆಯ್ತಾ, ಸರಿ ಬಾ.
ಹಾ
ನಿನ್ನನ್ನು ಒಬ್ಬನೇ ಬಿಡೋದ ನಾನು, ಚಾನ್ಸೇ ಇಲ್ಲ.
ಏನಿಲ್ಲ, ಇದು ಬಾ ಬಾಗ್ಲ ಹಾಕುನು ಹಂಗ ಬಿಟ್ಟು ಹೋಗುದು.
ಏನ? ಹಾ ಆಯ್ತಾ, ಹಾಕ್ ಹಾಕ್ ಹಾಕ್.
ಹಾ
ನೀನ್ ಒಟ್ಟ ಬಿಟ್ಟೋಗಲ್ಲ. ನೀನೇನೇ ತಿಪ್ಪರ್ಲಾಗ ಹಾಕಿರೋ ಆಗಲ್ಲ ನಡಿ. ಬಾ,
ಏ ಹೋಗಿ ಬಾ, ಕೈ ಮುಗಿತ್ ಹೋಗಿ ಬಾ, ಒಬ್ಬಕ್ಕೆ ಹೋಗಿ ಬಾ.
ನೀನ್ ನನ್ ಕಾಲಿಗೆ ಬಿದ್ರು ನಾನಂತೂ ಒಟ್ಟ ಬಿಡಲ್ಲ.
ಹೇಳೋದ್ ಕೇಳ. ಏ
ಬಾ ಬರ್ರಿ, ಚಪ್ಲಿ ಅಕ್ಕ.
ಬಸ್ಗೆ ಹೋಗೋದ ಬೈಕ್ ಅದ ತೊಗೊಳಂಗಿಲ್ಲ ಮತ್ ನಾ.
ಫಸ್ಟ್ ಬಸ್ ಸ್ಟ್ಯಾಂಡಿಗೆ ಹೋಗೋಣ. ಹಾ ಬೇಡ, ಬಸ್ಗೆ ಹೋಗೋಣ ಬಾ, ಆಧಾರ್ ಕಾರ್ಡ್ ಫ್ರೀ ಐತಿ ನಡಿ.
ಹಾ ನಂದು ಪ್ರೀತಿ
ಏ ನಿಂಗೆ ರೊಕ್ಕ ಕೊಟ್ರೆ ಆಗ್ತೈತಿ, ಪೆಟ್ರೋಲ್ ಜಾಸ್ತಿ ಆಗ್ತೈತಿ ನಡಿ. ಅರೇ ಸ್ವಲ್ಪ ಕೈ ಬ್ಯಾನ್ ಆಗತೈತಿ, ಇಟ್ಕೋರಿ
ಇದ್ನು ಹಿಡ್ಕೋಬೇಕು.
ಇಟ್ಕೋರಿ ಬಾ.
ಅಲ್ಲಿಂದ ನೀನ ಹಿಡ್ಕೊಂಡ್ ಬಂದಿದ್ದಿಲ್ಲ.
ವಾ ಕೈ
ನಾ ಮನ್ಯಾಗ ಒಬ್ಬ ಆರಾಮ್ ಇರ್ತೀನಿ ನೋಡ, ಸುಮ್ಮ ಇಲ್ಲಿ ಕರ್ಕೊಂಡ್ ಬಂದೆ ಅಲ್ಲಿಂದ ಎರಡ್ ಕಿಲೋಮೀಟರ್ ನಡ್ಸಿದೆ.
ಮನಿ ಬಂತು.
ಇಲ್ಲಿ ನಿಮ್ಮ ಅಪ್ಪ
ಆ
ಹೇ ಈಗ ಬಂದ್ರಿ?
ಅಪರ ಹೆಂಗದೀರಿ?
ಏ ಆರಾಮದೀವ ಆರಾಮದೀವ. ಅಳೆ ಆರಾಮದಿಲ್ಲ?
ಏ ಎಲ್ಲಿ ಆರಾಮ್ ಇರ್ತಾರ ಬಿಡೋ ಮಾರಾಯ, ನಮ್ಮ ಮನ್ಯಾಗ ನಾ ಆರಾಮ್ ಇದ್ನಿ, ಇಲ್ಲಿ ಕರ್ಕೊಂಡ್ ಬಂದ್ರಿ.
ಯಾಕೋಪ ಏನಾಯ್ತು?
ಏ
ಹಬ್ಬಕ್ಕೆ ಕರ್ದಿದ್ವಿ, ಮತ್ತೆ ಅದಕ್ಕೆ ಕರ್ದಿದ್ವಿ ನೀನ?
ಏ ಈ ಕಡೆ ಯಾಕೆ ಹೋಗಿದ್ದೆ?
ಏ ಸಂಡಾಸ್ಕ್ ಹೋಗಿನಿ ಹೇಳಪ್ಪ.
ಮತ್ ಕೈಯಾಗ ತೆಮಿಗಿಲ್ ನೀರಲ್ಲಿ ಅಂತ ಸಂಡ ಸೋಮಾರ ನಿಂದ
ಏ ನಮ್ಗೆ ಅದಕ್ಕೆ ತೆಮ್ಗಿ ಬೇಕು ಮಾರಾಯ, ನೋಡಲ್ಲಿ ಹಳ್ಳ ಹೆಂಗ್ ಹರಿಯಾಗ್ತೈತಿ, ಎಲ್ಲ ನಮ್ದ ಅದ.
ಅಲ್ಲಿ ಹಳದಾಗ ತಕ್ಕೊಂಡೆ.
ಹಾ
ಮತ್ ಮುಂದಿನವ್ರ ಗತಿ ಹಂಗ ನೀರ್ ಅವನ ಕುಡಿಯವ್ರ.
ಏ ಅಲ್ಲಿ ಹೋಗುತ್ತಾಗ ಸ್ವಚ್ಛ ಆಗಿ ಹೋಗಿರ್ತೈತಿ ಹೇಳದ.
ಏ ಅಲ್ಲೋ ಮಾವ, ಇಟ್ಟೆಲ್ಲ ರಗಡ ಆಸ್ತಿ ಐತೆ, ಒಂದ್ ಪಾಯ್ಕಾನೆ ಕಟ್ಸಾಕ್ ನಿಗುಲ್ಲ ನಿನ್ ಕೈಲೇ.
ಏ ಪಾಯ್ಕಾನಿ ಕಟ್ಸೋದ್ ದೊಡ್ಡ ಮಾತಲ್ಲ ಹೋಳೆ, ಇದು ಗೊಂಜಾಳದು ನೋಡ್ ಜರ ನಮ್ದು ಹೆಂಗ್ ಬಂದೈತಿ. ಬಂಡಿ ಗೊಬ್ಬರಕ್ಕಿಂತ ಕುಂಡಿ ಗೊಬ್ಬರ ಲೇಸ್ ಅಂದಾರ.
ಏ ನಡಿಯೋ ಮಾರಾಯಣ ನಡಿ,
ಏ ನಿನಗೇನ್ ಗೊತ್ತ ಬಾ ಅದ್ರದ.
ಯಪ್ಪ ಎಷ್ಟ್ ಮಾತಾಡ್ತೀರಿಪ್ಪ, ಬಿಸ್ಲೈತಿ.
ತಾ ಹಿಡ್ಕೊಲೇನಪ್ಪ, ತಾ ಹಿಡ್ಕೋತಂತ
ಹ್ಮ್ ಇಟ್ಕೊಳಪ್ಪ.
ಹಿಡ್ಕೋ ಹಿಡ್ಕೋ.
ವಜ್ಜೆ ಆಗಿರ್ಬೇಕಪ್ಪ.
ನಿನ್ ಮಗಳದ್ ನೀ ಹಿಡ್ಕೊಲ್ದ ಯಾರು ಹಿಡ್ಕೊಳವ್ರ?
ಹ್ಮ್ ಹಿಡ್ಕೋಬೇಕು ಅನಪ್ಪ. ಯಾವ ಮಗಳ ಎಲ್ಲ ಆರಾಮದಿಲ್ಲವ?
ಹಾಪ. ಹ್ಞೂ ಆರಾಮಪ್ಪ. ಎಷ್ಟ್ ಬಿಸ್ಲೈತಪ್ಪ, ಸಾಕಾಗೋಯ್ತು ನನಗೆ.
ಬಂದ್ ಚಲೋ ಆಯ್ತಳವ.
ಹ್ಞೂ ಏ ಮತ್ ಏನ್ ಮಾಡೋದು?
ನಂಗೆ ಅದ ಚಿಂತೆ ಹತ್ತೈತಿಯವ, ಅಲ್ಲಿ ಬರ್ತೀಯೋ ಇಲ್ಲೋ ಅಂತ ಹೇಳಿ.
ಇಲ್ಲಪ್ಪ, ನಿಮ್ಮನ್ ಬಿಟ್ಟು ಹೆಂಗಿರ್ಲಿ ನಾನು?
ನಾಳೆನು ಬಂದು ಚಲೋ ಆಯ್ತು.
ಏ ಏನ್ ಚಲೋ ಆಕೈತಮ್ಮ, ನಿನಗ್ ಚಲೋ ಆಗಿರ್ಬೇಕ, ನನಗೇನ್ ಚಲೋ ಆಕೈತಿ?
ಏ ನನಗೇನ್ ಚಲೋ ಮಾರಾಯ, ಭಾಳ ದಿವ್ಸಕ್ಕೆ ಬಂದದೇನ್ ನಾಳೆ ಬಂದು ಚಲೋ ಆಯ್ತು ಅನ್ಯ.
ಇಲ್ಲಿ ಇಲ್ಲಿ ಬರೋ ಮನಸ ಇದ್ರಕಿಲ್ಲ ನಂದ.
ಅಯ್ಯೋ ಯಾಕೋಪ?
ಏನು ಪಾಯ್ಕಾನಿಲ್ಲ ನಿಮ್ ಮನ್ಯಾಗ?
ಏ ಮಾರಾಯ ತೆಮ್ಗಿ ತೊಗೊಂಡು ಹೋಗಿ ಕೇಳ.
ಏ ನನಗ್ ಹೊಟ್ಟೆ ನಿಗುಲ್ಲದ.
ಯಾರು ಹೇಳ್ತಾರೆ ಆಮೇಲೆ ಹಡ್ಸಿ ಮಕ್ಕಳು ಹುಚ್ಚು ಮಕ್ಕಳ.
ಏ ತಮ್ಮ ಏನ್ ವರ್ಷ ಆಯ್ತು?
ಎಣ್ಣ ಅಲ್ಲಿ ಹೋಗಿ ಆ ನಮ್ನಿ ಹೇಳ್ತಾರೆ ಹುಚ್ಚು ಮಕ್ಕಳ.
ಯಾವ ಅಡ್ಸಿ ಮಗ ಅಲ್ಲಿ ಹೋಗಿ ಹಳ್ಳಾಗ ಹೋಗಿ ಕಾಲಾರ್ ತಕೊಂಬರೋ ಹೋಗ.
ಯಾಮ ಹಾಂ
ಹಂಗ್ಯಾಕ್ ವರ್ಷ ಐತಿ ಅಲ್ಲಿ? ವರ್ಷ ಬೇಡ.
ಹಾಂ ಕಾಲು ತಗೊಂಬರ್ತೀನಿ.
ನೋಡ್ನು ಹೋಗವ ಯಾವ್ದಾನ ನೋಡ್ನು, ಯಾವ ಹೇಲಾತ ನೋಡ್ನು ಇಲ್ಲಿ. ಶಿ ಮಕ್ಳು ಹೊಲ್ದಾಗ ನೀರ್ ಹಸಾಕ್ ಬರೋಂಗಿಲ್ಲ, ಸಿಕ್ಕಾಪಟ್ಟಿ ಹೇತ್ ಟಾರ್ ಟೇರ್ ಟಾರ್ ಟೇರ್ ಹೇತ್ ಹೊಂಟಾರ. ಕವಲ ಮಣ್ಣು ಹೋಗಿಲ್ಲಿ ಯಾವ ಬರ್ತಾನ ನೋಡ್ನು. ಏನ್ ಮ್ಯಾಲತ್ ಯಾವ ಮಗ ಬರ್ತಾನಲ್ಲ ಅವಂಗ ಐತಿ ನಮ್ಗ ಐತಿ. ಇಲ್ಲಿ ನಮ್ಮ ಹೊಲ್ದಾಗ ಹೇಲ್ ನೋಡ್ನು ಹೆಂಗ್ ಹೇಳ್ತಾರ ಮಕ್ಳು. ತೊಳ್ಕೊಂಬಾ ಕಾಲ. ಇಳ್ಯಾಕ ಜಾಗ ಐತಲ್ ನೋಡಲ್ಲಿ.
ಎಲ್ಲ ಅವನವ್ನ ಹೊಟ್ಟೆ ಗರ್ರ ಮಾಡಾಕೈತಿಪ್ಪ. ಅವ್ನವ್ನ ಇಲ್ಲಿ ಎಲ್ಲಿ ಇವ್ರ ಮನ್ಯಾಗ ತಿಮ್ಮಿಗೆ ಅದು ಅದಾವ ಎಲ್ಲೋ ಎಲ್ಲ ಅವನು.
ಹಲೋ, ಎಲ್ಲಿಗೆ ಹೊಂಟಿರಿ?
ಏ ಸಂಡಾಸ್ಕ,
ಸಂಡಾಸ್ಕ? ಈಗ ತಾನೇ ಬಂದಿರಿ, ಅಲ್ಲೇ ಸಂಡಾಸ್ ಹೊಂಟಿರಿ ಏನ್ರಿ? ಅಲ್ಲಿ ಯಾರು ನೋಡಕ್ ಹೊಂಟಿರಿ ನೀವು? ಅದ್ರಲ್ಲೂ ಫೋನ್ ಬೇರೆ ಇಟ್ಕೊಂಡ್ ಹೊಂಟಿರಿ. ಫೋನ್ ಕೊಡ್ರಿ, ಕೊಡ್ರಿ ಫೋನ್, ಹೋಗ್ರಿ.
ಏ ಅದೇನೆ ಏ ತಾಯಿಲಿ ಫೋನ್ ಟೈಮ್ ಪಾಸ್ ಆಗಲ್ಲಂಗ ಅದೇನು ಬಂದ್ರ ಇಟ್ಕೊಂಡ್ ಕುಂಡದೈತಿ ಇಲ್ಲಿ.
ಏವ
ಏ ನೋಡ್ಪಾ, ಸಂಡಾಸ್ಕೊಂಡಾನ ಈಗ ತಾನೇ ಬಂದಾನ, ಅಲ್ಲೇ ಸಂಡಾಸ್ಕೊಂಡಾನಲ್ಲ.
ತಮ್ಮಿಗೆ ಎಲ್ಲಿ ಅದಾವ?
ಸಂಡಾಸ್ ಅದು ಹತ್ತೈತೇನ್ ಏನಪ್ಪ ನಿಂಗ?
ಆ ಏ ಮಾವ ಸಂಡಾಸ್ ಕೈತಿಲ್ವೋ, ನನಗ್ ದಿನಕ್ಕೆ ನಾಲ್ಕೈದು ಸಲ ಆಕೈತಿ.
ಸಂಡಾಸ್ ಹತ್ತೈತಿ?
ನೋಡಿ, ಮನ್ಯಾಗಿದ್ರೆ ಯಾರಿಗೂ ಮೆಸೇಜ್ ಮಾಡಕ್ ಆಗಲ್ಲ ಅಂತ ಸಂಡಾಸ್ ಸ್ಟೆಪ್ ಹೇಳ್ಕೊಂಡು ಹೋಗ್ತಾ ಇದೀರಲ್ವಾ, ಅಲ್ಲಿ ಯಾವಾಗೋ ಮೆಸೇಜ್ ಮಾಡ್ಕೊಂಡ್ ಕುತ್ಕೊಳಕ್ಕೆ.
ಏ ಮಗಳ, ನಾವ್ ಯಾನ್ ಎಲ್ಲಿ ಪವನ್ಯಾರ ಮನಿಗೆ ಹೊಂಟಿಲ್ ಬೇರೆ ಕಡೆ ಹೇಲಾಕ್ ಹೊಂಟಾನ, ಹೋಲ್ ಬಿಡ್ಲ.
ಏ ಅಪ್ಪ, ನಿನಗ್ ಗೊತ್ತಾಗಲ್ಲ, ನನ್ ಗಂಡನ್ ಬಗ್ಗೆ ನನಗ್ ಗೊತ್ತು. ಮದ್ವೆಯಾಗಿ ಇಷ್ಟ ವರ್ಷ ಆಯ್ತು, ಎಲ್ಲದಕ್ಕೂ ದಿನಕ್ಕೆ ನಾಲ್ಕ್ ಸತಿ ಸಂಡಾಸ್ ಹೋಗ್ತಾನೆ, ಟವಲ್ ಹೊತ್ಕೊಂಡೇ ಹೋಗ್ತಾರೆ.
ಅಲ್ಲಿ ನೋಡಲ್ಲಿ ಹೆಂಗ್ ಮಾಡಾಕತ್ತಾನವ.
ಏ ಸುಮ್ನೆ ನೀನ್ ಮಾತಾಡ್ಬೇಡ ಅಪ್ಪ.
ಏ ಮಾತಾಡ್ಬೇಡ ಅಲ್ಲ, ಫುಲ್ ಜೋರ್ ಬಂದೈತಿ. ಮತ್ ಇಲ್ಲ ಅಂದ್ರ ಇಲ್ಲೇ ಕುತ್ತ ಬಿಡ್ತ ಮತ್ ನಿಮ್ಮ ಅಪ್ಪನ ಮನಿ ಮುಂದೆ.
ಏ ಅವ್ವ, ಸಾಲ್ಗಾರ್ ತಡಿತಾನ, ಹೇಲ್ಗಾರ್ ತಡಿಯಂಗಿಲ್ಲ. ಹೋಲ್ ಬಿಡ, ಹೋಗೋ ಮಾರ, ಹೋಗ್ನಿ.
ಏ ಮಾಮ, ಏ ಫೋನ್ ಯಾಕ?
ಏ ಅವ್ವ, ಹೋಲ್ ಬಿಡ, ಹೋಲ್ ಬಿಡವ, ಹೋಗ ಹೋಗ್ ಮಾರ ಹೋಗ.
ನೀರು ಏ ನೀರ್ ಎಲ್ದಾವ್ ನೀರ?
ಏನ್ ಆ ಕಡೆಯಿಂದ ಬ ಸಂಡಾಸ್ ಇಟ್ಕೊಂಡ ಬಂದಿದ್ಯಾ ಆಮೇಲೆ?
ಏ ನಿಲ್ಲೋ, ನಿನ್ ನಿಂದೇನ ನನ್ ನನಗ್ ಐತೈತಿ.
ಏ ಯಾವ ಬಂದಾನ ಒಳಗ ತಮ್ಮ? ಯಾವ ಪಡ್ರ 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 ಸಪ್ಳ ಕೇಳಾಯ್ತಿ ಇಲ್ಲಿ. ಏ ಬಾಳ್ ಕೆಟ್ಟ ಕೇಳಾಯ್ತ, ಒಳಗ್ ಹೋಗ ತಮ್ಮ. ನೀ ಕಾಣ ಐತಿ ತಮ್ಮ, ನೋಡ್ ಮತ್ತವಲ್ಲ ತಮ್ಮ ಎಲ್ಲನ? ಏ ಯಾರನೇ? ಏ ಏ ಇಲ್ಲೇ ಅದಾನ ಏ ಏ ಯಾರನೇ?
ಏ ಇವ್ರ ಯಾರಪ್ಪ?
ಏ ಯಾವ್ರ ಅವ ಇವ?
ಏ ಮಾವ, ಏ ಮಾವ ಬಾರೋ, ಏ ಮಾವ,
ಈಗ ಏನೈತಿ, ಹಿಂಗ್ಯಾಕ್ ಕೂಡಿ ಬರಾಕ್ತಿದಿ?
ಇವ್ರು ಗೊಂಜಾಳದಾಗ ಸಂಡಾಸ್ ಕೂತಿನ ಬಿಡ್ಯಾಕ್ ಬೆನ್ ಹತ್ತಾರ.
ನಮ್ಮ ಹೊಲ ನಮ್ಮ ಹೊಲ್ದಾಗ ಎಲ್ಲ ರಟ್ ಹಿಡಿಸ್ ಬಂದಾನ ಇಲ್ಲಿ.
ಏಯ್ ಎಲ್ಲ ಹೆಂಗ್ ರಾಟ್ ನಡೆಸ್ತಾರ?
ಏ ಬರುದ ಇಂದ ಬಂದಾನ ಊರಿಗೆ.
ಇಂದ ಬರೋಲ್ಲ ಕರೆ ನಮ್ಮ ತಮ್ಮನ ಕಾಲ ಎಲ್ಲ ಹೇಲಾಗೈತಿ.
ಏ ನಿಮ್
ಏ ನಾವ್ ಆದದ್ದ ಏನ ಈಗ ಒಮ್ಮೆನು.
ಇವ್ ಮತ್ ಇವ್ರು ಕೂತಿರ್ಬೇಕ ಹಂಗಾರ ಇಲ್ಲೇ ಬಾಜು ಹೊಲ ನಂದೆ.
ಏ ನಾವ್ಯಾಕ್ ಕೊಂಡನೋ ನಿಮ್ ಗೊಂಜಾದಾಗ?
ಪಾಯ್ಕೇನಿ ಕಟ್ಕೊರ್ಲೆ ಒಂದ್ ಎಡ.
ಏ ನಮ್ಗ್ ಬೇಕಾದ್ರೆ ಕಟ್ಕೋತಿ ಬಿಡು. ಅವ ಬರುದ ಇಂದ ಬಂದ ಹೊಲ ಎಲ್ಲ ಹೇತ ಅಂತ ಹೇಳ್ತಿಲ್ಲ ನೀ.
ಮತ್ ಹೊಲ ಎಲ್ಲ ರಟ್ ಹಿಡಿಯಂದನ ಬಂದದ ನಾವ ಕೇಳಾಕ.
ಏನೋ ನೀವು ಯಾರ ಹೇತಿರ್ಬೇಕು ನೋಡೋ ಹೋರ್.
ನಾವ್ಯಾಕೆ ಎಲ್ಲ ನಮ್ಮ ಹೊಲ್ದಾಗ ನಮ್ಮ ಮನ್ಯಾಗ ಪಾಯ್ಕೇನಿ ಇದಾವ.
ಏನ್ ಬೆನ್ನ ಹತ್ತಿರೋರ?
ಹಾ ಅಲ್ಲಿಂದ ಬೆನ್ ಹತ್ತಾರ ಓ ಮಾರಾಯ.
ನೀ ಅವ್ರ ಹೊಲದಾಗ ಯಾಕೆ ಹೋಗಾಕ್ ಹೋಗಿತ್ತು ಮಾರಾಯ?
ಏ ತಮ್ಮ ಇವ್
ನಮ್ಮ ಇದ್ದುಲ್ಲ ಮಸ್ತ್.
ಏ ಅವ್ರ ಹೊಲ ಇವ್ರ ಹೊಲ ನನಗೇನ್ ಗೊತ್ತ ಹೇಳು, ನನಗ ಅರ್ಜೆಂಟ್ ಬಂದಿತ್ತು ಸಮಯ ಪುರಾಣ ಅಲ್ಲೇ ಹೋದ್ ನಾನ.
ಏ ಈಗ ಅಂತದೇನಾಯ್ತು ಹೇತ್ರ?
ಯೋ ನಮ್ಮ ಹೊಲ್ದಾಗ ಹೇಳುವಂಗಿಲ್ಲ, ಇನ್ ಏನ್ ಹೇಳುವಂಗಿಲ್ಲ. ಸನಿಕಿ ಬುಟ್ಟಿ ತೋರಿ ಅದನ್ನ ತುಂಬ್ಕೊಂಬರಕ್ರಿ.
ಏ ಸನಿಕಿ ಬುಟ್ಟಿ ತರೋಂಗ ಹೇತಾನೋ ಅವ?
ಹಂಗ ಹೇಳ್ತಾನವ.
ಏ ಒಂದ್ ಈತ ಓಪ ಅಳಕ್ ಹಂಗ ಹೆತ್ತನೋ ಸನ್ಕ್ಯಾಗ ಬುಟ್ಟ್ಯಾಗ ಬರ್ದುಲ್ಲದ.
ಏ ಏ ಅಳಕಂಗ ಹೇತಾನಂತಾನೋ, ಗೊಜ್ಜಿರ್ತೈತಿ.
ಆಳಕ್ ಹೆಂಗೆ ಹೇಳ್ತಾರ ನಮ್ಗೇನ್ ಗೊತ್ತಿಲ್ಲ. ಅದ ಎಲ್ಲಾರ್ಕ ಹತ್ತು ಸಾವಿರ ದಂಡ ಕಡಿಸ್ತು ನೋಡ್ ನಮ್ಮ ಹೊಲ್ದಾಗ ಹೇಳ್ತಾನ ಅಂತೇಳಿ.
ಆ ಏನ ಇವ ಕಾಸಡಿ ಇಟ್ಟು ಹೇಲಕ್ ಹಾಕ್ತಾರ ದಂಡ ಕಟ್ತಾ ಅಂತ.
ಎಲ್ಲ ಸನಿಕಿ ಬುಟ್ಟಿ ತೊಗೊಂಬ ಬಳ್ಕೊಂಬರಕ್ಕೆ.
ಈಗ ಅಲ್ಲೇ ಹೇತಾನಂತ ತೋರಿಸ್ತೀನಿ.
ಹಾ ತೋರ್ಸ್ತು ಬಾ.
ಏ ಏನೋಪ್ಪ ಇವ ಅಲ್ಲೇ ಹೇತಾನ ತೋರ್ಸ್ತಾನ, ಅವ್ನ್ ಮುಂದ್ ಕೂತ್ ಹೇತ್ ಬಂದಿನಿ.
ನಮ್ ತಮ್ಮ ತೋದು ಹೊರಗ್ ಬಂದಾನ.
ಏಪಾ ನಾ ಕೂತೀನಿ ಓ ಗೊಂಜಾಳದಾಗ ದಡ್ಪಡ್ ದಡ್ಪಡ್ ಸಪ್ಪಳ ಬರಾಕೈತು. ಎದ್ದು ನೋಡ್ರಾಗ ಇವ್ರ ಹಿಂದ ನಿಂತಾರ ಹೇಳ್ತಕ್ಕ.
ಅವ್ರು ಬರೋ ಹಾದಿ ಕಾಯ್ಕೊತ ಕೂತಿರಿ ಆಮೇಲೆ ಎಲ್ಲಿ. ಏ ಈಗ ಏನ್ ನೀ ನನ್ ತಲೆ ಕೆಡಿಸ್ಬೇಡ, ನಮ್ಮ ಹಳೆ ನಿಮ್ ಹೊಲಕ್ ಬರಲ್ದಂಗ ನಾನ್ ನೋಡ್ಕೋತ್ನು. ಒಟ್ಟ ಇದೊಂದ್ಸಲ ಸಮಾಧಾನ ಆಗ್ಲಿ.
ಇನ್ನೇನ್ ಬಂದ್ರ ಬಿಡಂಗಿಲ್ಲ ನಮ್ಮ ಹೊಲಕ್ಕ, ನಮ್ಮ ಹೊಲ್ದಾಗ ಹೇತ್ರ ಬಿಡಂಗಿಲ್ಲ.
ಇಲ್ಲಳಪ್ಪ, ನಿಮ್ ಹೊಲಕ್ ಹತ್ಕೊಡ ಇಲ್ಲ ಏನ, ನಮ್ಮ ಹೊಲಗಳು ಅದಾವ ಅಲ್ಲಿ ಹತ್ಕೊಡ್ತೀನಿ.
ಹ್ಮ್ ಹಚ್ಕೋಡ ಇಲ್ಲ ಪಾಯ್ಕೇನಿ ಕಟ್ಸ್ಕೊಲ್ಲ.
ಏ ಕಟ್ಕೋತೀನಿ ಹೋಗ ಮಾರಾಯ.
ಏನ್ ನಿನ್ನೇನ್ ಆಸ್ತಿ ಏನ್ ಕಡಿಮೆ ಐತಿ?
ಏ ಮಾವ, ನಾ ಎಲ್ಲಿ ನಿನ್ನ ಹೊಲಕ್ಕೆ ಹೋಗುದಿಲ್ಲ ಇನ್ನ. ಹಾ ಇನ್ನು ಸಂಡಾಸ್ ಆತಂದ್ರ ಹೋಗಿ ನಮ್ಮ ಊರಾಗ ಹೋಗಿ ನಮ್ಮ ಪಾಯ್ಕಾನ್ಯಾಗ ಹೇತ್ ಬರೋಣ.
ಏ ಅಪ್ಪ, ಇನ್ನ ನಾಲ್ಕು ದಿವ್ಸ ಇರ್ಬೇಕು ನೀ ಇಂದ ಬಂದದಿ.
ಏ ನನಗ್ ಒಟ್ಟ ಇರಾಕ ಆಗೋಲ್ಲ ಇಲ್ಲಿ.
ಏ ನಾ ಪಾಯ್ಕಾನಿ ಕಟ್ಟಿಸ್ನಳಪ್ಪ, ನೀ ಅಟ್ ತ್ರಾಸ್ ತಗೋಬೇಡ, ಪಾಯ್ಕಾನಿ ಕಟ್ಟಿಸ್ನ ನಿನ್ ಸಲ ಕಟ್ಟಿಸ್ನ.
ಏನಾರ ಮಾಡ್ಕೊಡ್ರಪ್ಪ ನಾವು.
ಏ ಏನ್ ಪಾಯ್ಕಾನಿ ಕಟ್ಸಾಕೇನ್ ಒಂದ್ ದಿನಕ್ ಮುಗಿದೈತೆ, ನನ ಮಠ ಇಟ್ಕೊಂಡ್ ಕುಂಡೋದೈತಿ ಅದನ್ನ.
ಇರ್ಲಿ ಹೇಳಪ್ಪ, ಇದೊಂದ್ಸಲ ಅಡ್ಜಸ್ಟ್ ಮಾಡ್ಕೊ, ಮುಂದಿನ ಸಲ ಬರುಗುಡ್ದ ಅಂದ್ರ ಪಾಯ್ಕನ್ ರೆಡಿ ಆಗಿರ್ತೈತಿ.
ಏ ಹೋಗೋ ಮಾರಾಯ ಹೋಗೋ, ನೀ ಏನೇನ್ ಇವ್ ನೀರಾಡ್ಕೆ ಆದಾಗ ಪಾಯಿ ಕಿಡ್ಯಾವ್ ನೀ. ಈ ಸಂಡಾಸ್ ಜೋರ್ ಬಂದಾಗ ಪಾಯ್ಕಾನಿ ಕಟ್ಸಾವತ್ ಹ್ಯಾಂಗೋ ಎಂತ ಮಾವ್ನಿ. ಆ ಏನೋಪ ಅವ್ನವ್ನ್ ಕ್ಲಿಯರ್ ಆಗ್ಲಿಲ್ಲ, ಮತ್ತ ಗೊಡ್ರ ಅನ್ನಕೈತಿ ಹೊಯ್ತೆ. ಈಗ ನೋಡ್ರ ಫೋನು ಕಸ್ಕೊಂಡಾಳು. ಏ ಇದೇನು ಹಿಂಗಾರ ಕೆಲ್ಸ ಅವಲ್ಲ, ನಾ ನಮ್ಮ ಊರಿಗೆ ಹೋಗ್ತೀನಿ ರಿಬ್ಬಿ ಹಾಕೊಂಡ್.
ಇಟ್ಯಾಕ ಅವಸರ ಹಳೆ, ಇಟ್ಯಾಕ ಅವಸರ ಏನಿದ?
ಆ ಏ ಏನಿಲ್ಲ ಗಪ್ಪ ಮಾವ್, ನಿಂಗೆ ತಿಳಿದಿಲ್ಲ.
ಯಾಕ
ಆ
ಅರಿವಿ ಯಾಕೆ ಹಾಕಾಗ್ತದೆ? ಅರಿವಿ ಯಾಕೆ ಹಾಕಾಗ್ತದೆ ನೀವು?
ಏ ನಮ್ಮ ಊರಿಗೆ ಹೋಗವಣ.
ಎಲ್ಲಿಗ್ ಹೊಂಟಿರಿ? ಎಲ್ಲಿಗ್ ಹೊಂಟಿರಿ?
ಏ ಎಲ್ಲಿಲ್ಲ,
ಮತ್ ಎದಕ್ ಅರ್ಬಿ ಹಾಕೊಳಕತ್ತೀರಿ?
ನಾ ಊರಿಗೆ ಹೋಗೋಣ.
ಏ ಯಪ್ಪ, ಊರಿಗೆ ಯಾಕೆ ಹೋಗ್ತೀವಪ್ಪ?
ನೀರು
ಈಗ ಒಟ್ಟ ನೀವ್ ಹೇಳ್ಬೇಕು ಎಲ್ಲಿಗ್ ಹೊಂಟಿರ ಅಂತ. ಯಾಕೆ ಯಾಕೆ ಇದ್ ಮಾಡಕತ್ತೀರಿ?
ಏನದ?
ಮತ್ ಯಾಕೆ ಅಂತ ಹೇಳ್ರಿ, ಎಲ್ಲಿಗ್ ಹೊಂಟಿರ ಅಂತ ಹೇಳ್ರಿ.
ಏ ಹೇಳತ್ತಿಲ್ಲ, ನಾ ಊರಿಗೆ ಹೊಂಟನತ್ತ ನಮ್ಮ ಮನಿಗೆ.
ಯಾಕ ನೋಡಿ ಅವೆಲ್ಲ ಗೊತ್ತಿಲ್ಲ, ನೀವ್ ಹೋಗಂಗಿಲ್ಲ ಅಷ್ಟೇ.
ಏ ನಾ ಹೋಗವಣ.
ಎಲ್ಲಿಗ್ ಹೊಂಟಿರಿ?
ಏ ಬ್ಯಾಡ ಓ ಮಾರ್ಯ,
ಹಾ
ಯಾಕೆ ಹೊಂಟಿರಿ ಹೇಳ್ರಿ? ಎಲ್ಲಿ ಯಾವಳಾರ ನೋಡು ನೋಡಕ್ ಹೋಗ್ತೀರೇನ್ರಿ?
ಏ ಇಲ್ಲಿ ಯಾರು ನೋಡಕ್ ಹೋಕಾರೋ ಇಲ್ಲಿ?
ನನಗ್ ಗೊತ್ತು, ನನಗ್ ಗೊತ್ತು, ನಾನು ಇಲ್ಲಿರ್ತೀನಿ, ನೀವು ಅಲ್ಲಿ ಯಾವಳಾರ ಮನೆ ಕರ್ಸ್ಕೋಬೋದಲ್ಲ, ಎಂಜಾಯ್ ಮಾಡ್ಬೋದಲ್ವಾ ನೀವು, ಅದಕ್ಕೆ ಹಿಂಗ ಅನ್ನಕತ್ತೀರ ಅಂತ ನನಗ್ ಗೊತ್ತು.
ಈಗ ನೋಡಿದಲ್ಲೋ ಎಷ್ಟ್ ಅಸಹ್ಯ ಮಾಡ್ರ ಅವ್ರ ಸಂಡಾಸ್ ಹೋದದ್ಕ.
ನೀ ನನಗ್ ಗೊತ್ತು, ನೀವೇ ನಾಟಕ ಮಾಡಕತ್ತೀರಿ. ಪಾಪ ಅವು ಬಾಳ್ ಸಂಭಾವಿತದ ಹುಡುಗರು, ಅವೆಲ್ಲ ಹಂಗೆಲ್ಲ ಮಾಡಂಗಿಲ್ಲ. ನಮ್ದು ಇದೇ ಊರ್, ನಾನು ಇಲ್ಲೇ ಹುಟ್ಟಿ ಬೆಳ್ದೀನಿ. ಅವ ಹತ್ರ ಮನುಷ್ಯಲ್ಲ, ನೀವೇ ಹಿಂಗೆ ಏನೋ ಮಾಡಕತ್ತೀರಿ, ನನಗ್ ಗೊತ್ತೈತಿ.
ಏ ನಾ ಏನ್ ಮಾಡತ್ತಿಲ್ಲ, ನಾ ಒಟ್ಟ ಇಲ್ಲಿ ಇರುದಿಲ್ಲ, ನಾ ಊರಿಗೆ ಹೋಗವ.
ಹಾ
ನನ್ ಮೊಬೈಲ್ ಕೊಟ್ಬಿಟ್ನಿ, ಫೋನ್ ತ ಇಲ್ಲಿ ಎಲ್ಲೈತ್ ಫೋನ್ ನಂದ.
ನಾನ್ ಕೊಡಂಗಿಲ್ಲ ಅಷ್ಟೇ. ನನ್ನ ಬಿಟ್ಟು ಅದ್ ಹೆಂಗ್ರಿ ಹೋಗ್ತೀರ? ಅದ್ ಹೆಂಗ್ ಮನ್ಸ್ ಬರ್ತೈತಿ ನೀವು ನನ್ನ ಬಿಟ್ಟು ಹೋಗ್ಲಿಕ್ಕ?
ನಾಟಕ ಮಾಡತ್ತಾನವ.
ನಾಟಕ ಮಾಡಕತ್ತನ?
ಏ ಮಾವ ಏನ್ ನಾಟಕ ಮಾಡ್ತಾರೋ?
ಏ ಗಪ್ಪ, ನಾ ಇಲ್ಲೇ ಅಪ್ಪ ನೋಡಪ್ಪ, ನಾ ಇಲ್ಲಿದ್ರ ಮೊಬೈಲ್ ಇಸ್ಕೋತೀನಿ, ಎಲ್ಲೂ ಕಳ್ಸಲ್ಲ, ನನ್ ಬಾಳ್ ಅನುಮಾನ ಪಡ್ತೀನಂತ ಅಲ್ಲಿಗೆ ಹೋಗಕತ್ತಾನ. ಅಲ್ಲಿ ನಾನು ಇಲ್ಲಿರ್ತೀನಿ, ಅವ್ನು ಅಲ್ಲಿ ಇರ್ತಾನ. ಯಾವಳಾರ ಮನೇಲಿ ಕರ್ ಕರ್ಕೊಂಡ್ ಹೋಗ್ಬೋದು, ಎಂಜಾಯ್ ಮಾಡ್ಬೋದು.
ಹಾಂ ಇದ್ರು ಇರ್ಬೋದು ಬಹುತೇಕ.
ಅದು ಇದು
ಏನ್ ನಿನ್ ಕಣ್ಣಿಗೆ ಹಂಗ ಕಾಣತ್ ನೋನ?
ಏ ಹಳೆ, ನೀ ಏನು ಊರಿಗೆ ಹೋಗೋದು ಬೇಡ, ಅಲ್ಲಿ ಹಿಂದೆ ನಮ್ಮ ಹೊಲ ಐತಿಲ್ಲ, ಅಲ್ಲಿ ಹೋಗಿತ್ತ ನೀ ಅಡ್ಜಸ್ಟ್ ಮಾಡ್ಕೊಂಡ ಊರಿಗೆ ಹೋಗಾಕ ನಿಲ್ ಮ್ಯಾಗ ನೀ ಬರೇ.
ಒಟ್ಟ ಮೌನ ಯಾರ ಹೊಲಕ್ ಹೋಗುದಿಲ್ಲ, ನಿನ್ ಹೊಲಕ್ ಹೋಗುಲ್ಲ, ಯಾರ ಹೊಲಕ್ ಹೋಗುಲ್ಲ.
ನೋಡು, ಅದ್ ಹೆಂಗ್ ಇವತ್ ನಾನು ನೀನ್ ಊರಿಗೆ ಹೋಗ್ಬಿಡ್ತಿ ಅಂತ ನಾನ್ ನೋಡ್ತೀನಿ. ನಮ್ಮ ಅಪ್ಪನ ಮಗಳೇ ಅಲ್ಲ, ಎಷ್ಟು
ನಾ ಹೋಗತನ.
ಏ ಯಪ್ಪ, ಅದು ಬಾಗ್ಲ ಹಾಕೊಂಡು ಹೋಯ್ತು ನೋಡ್ದ ಹೊರಗೆ.
ಏ ಬಾಗ್ಲ ತೆಗಿ.
ನಿನ್ ಅಲ್ಲೇ ನಿಂತು ಹೊಯ್ಕೊ, ನಾನಂತೂ ತೆಗಿಯಲ್ಲ.
ಏ ತೆಗಿಯೋಪ್ಪ, ಮತ್ತ ಅರ್ಜೆಂಟ್ಕ್ ಬಂದೈತ್ ನನಗ.
ನೀ ಅಲ್ಲಿ ಹೊಯ್ಕೊಂಡ್ರು ನಾನ್ ತೆಗಿಯಲ್ಲ ಅಷ್ಟೇ.
ಏ ಮಗಳ, ಅವ್ನ್ ಸಂಡಾಸ್ ಬಂದೈತಿ ಮತ್ತ.
ನಾನ್ ತೆಗಿಂಗಿಲ್ಲ. ನನ್ ತಗ್ರ ಅವ್ನ್ ಪ್ಯಾಂಟ್ ಹಾಕೊಂಡ್ ಮನೆಗ್ ಹೋಗ್ತಾನ.
ಏ ಪ್ಯಾಂಟ್ ಹಾಕೊಂದನೀಗ,
ಹಂಗ ಒಟ್ಟೆ ತೆಗಿಯಂಗಿಲ್ಲ. ಪ್ಯಾಂಟ್ ಎಲ್ಲ ಬಿಚ್ಚು, ಲುಂಗಿ ಸುತ್ಕ ತೆಗಿತೀನಿ.
ನೀ ಬಾಗಲ ತೆಗಿತೇವನ್ ಒಳಗ ಇಲ್ಲೇ ಮನ್ಯಾಗ ಕುಂಡ್ಲು ನಾನ.
ಏ ಯವ್ವ, ಮನಿ ಎಲ್ಲ ನಾರ್ತೈತಿ ತೆಗಿ.
ತೆಗಿಯ.
ಏ ನಿನಗೆ
ಏ ಬಡಿಬೇಡ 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 ಮಾರಾಯ.
ಅಪ್ಪ ನೋಡಪ್ಪ, ನಿನ್ ಮುಂದೆನೆ ಹೊಡಿತಾ ಇದ್ದಾನೆ. ನನಗೆ ಡಿವೋರ್ಸ್ ಕೊಟ್ಬಿಟ್ಟು ಬೇರೆಯವ್ರ ಜೊತೆ ಹೋಗೋದಕ್ಕೆ ಹಿಂಗ್ ಮಾಡ್ತಿರೋದು ಇವನು.
ಏ ನೀರೇ ನಾವು ಅರ್ಜೆಂಟ್ ಸಂಡಾಸ್ ಬಂದೈತಿ ಅಂತ ಹೇಳ್ತಾನ, ಮತ್ ಬಾಗಲ ಹಾಕೊಂಡ್ ಕೂತದಿ.
ಆ ಅಪ್ಪ ಅದೆಲ್ಲ ಸುಳ್ಳಪ್ಪ.
ಈಗಿನೇನೇನು ಯಾವಾಗಾರ ತೆಗದ್ಯೋ ಮಾರಾಣ.
ಏ ಅಪ್ಪ ಎಲ್ಲಾರು ತೆಗಿಯುವಾಗ ತೆಗದೇನ ನೀ ಏನ್ ನನ್ಗೇನ್
ಈಗ ಮಾವ ಮೊಬೈಲ್ ಸರ್ಸಿದ್ರ ಹಿಂಗ್ ಸರ್ಸಿದ್ರ ಸಂಡಾಸಕ್ ಬರಂಗಿಲ್ಲ ನಂಗ. ಅದನ್ನ ಯಾಕೆ ತಗೊಂಡ್ ಹೊಕ್ಕೇತಾಳ?
ಈಗ ಸಂಡಾಸ್ ಬಂದೈತಿಲ್ಲ, ಹೋಗಪ್ಪ ಹೋಗ್.
ಏನಿಲ್ಲ, ನಾ ಊರಿಗೆ ಹೋಗ್ಕನ.
ಏ ಸಂಡಸ್ಗೂ ಫೋನ್ಗೂ ಏನ್ ಸಂಬಂಧ? ಏನು ಫೋನ್ ಇಲ್ಲ ಸಂಡಸ್ ಬರಲ್ಲೇನಾ?
ಏ ನನಗ ಸರಿ ಆಗಂಗಿಲ್ಲ.
ಮತ್ತಿಲ್ಲೇನು ನಾಲ್ಕು ದಿನ ನನ್ ಜೋಡಿ.
ಏ ನೀ ಇರ್ನಿ, ನಾ ಹೋಗ್ಕನ.
ಅಪ್ಪ ನೋಡಪ್ಪ, ಇವ್ ಎಲ್ಲ ಮಾಡಕತ್ತನ ನೋಡು, ನನ್ಗೆ ನನ್ಗೆ ಇಷ್ಟ ಇಲ್ಲ ಅವನು.
ಏ ಹೋಗ್ಬೇಡ ನಿಂಗ್ ಮತ್ತೆ ಅರ್ಜೆಂಟ್ ಬಾಗಲ ತೆಗಿಯಾಕ ಹಚ್ಚಿದ್ಲೆ ಸಂಡಾಸ್ ಬಂದೈತಿ ಅಂತ ಹೇಳಿ.
ಏ ಮತ್ತ ಹಂಗ ಹೇಳಿದ್ರ ತೆಗಿತಿರ್ಕಿಲ್ಲ ಆಕೆ.
ನಿನ್ ನಿನ್ ತಕ್ಕು ಕಲಾಬಜಿ ಭಾಳ ಐತಿ ಅತ್ತ.
ನಾನು ಹೇಳ್ದೆ ತಾನೆ, ನಾನು ಹೇಳ್ದೆ ತಾನೆ ಸುಳ್ಳು ಹೇಳ್ತಾನಂತ.
ಹಾ ನಾಟಕ ಐತಿ ನಿನ್ ತಕ್ಕು.
ಏ ತಗೋ ನಿನ್ ಲುಂಗಿ ತಗೋನಿ. ನಾ ಇರಂಗಿಲ್ಲ, ಏನು ಒಟ್ಟ ಇರುದಿಲ್ಲ ನಾ ಇಲ್ಲಿ. ಅದ ಸಂಡಾಸ್ ಬಂದವಂಗ ಗೊತ್ತ ಅದ್ರ ತ್ರಾಸ ಏನೈತೆ ಅಂತ ಹೇಳಿ. ಅಲ್ಲೋ ಮಾವು ಇಟ್ಟು ಎಲ್ಲ ಅಸಹ್ಯ ಆತು ನೋಡ್ಕೋತ ನಿಂತಿ, ಹೋದ್ ನೀರಿನ ಡಬ್ಬಿ ಅಲ್ಲೇ ಬಿಟ್ಟು ಬಂದನು. ಇನ್ ಒಟ್ಟ ನಾ ಇಲ್ಲಿ ಮನ್ಯಾಗ ಇರುದಿಲ್ಲ, ನಾ ಹೋಗಾವಾಗ.
ಅದ್ ಹೆಂಗ್ ಹೋಗ್ತೀರಿ ನಾನು ನೋಡೇ ಬಿಡ್ತೀನಿ. ನೀವ್ ಹೋಗಂಗಿಲ್ಲ ಅಷ್ಟ,
ಏನ
ಏ ಯಾವ
ನೀವ್ ಹೋಗಂಗಿಲ್ಲ ಅಷ್ಟ ಅಂತ ಹೇಳಕತ್ತೀನ.
ನಾ ಹೋಗಾವ?
ಯಾಕೆ ಹೋಗಂಗಿಲ್ಲ ನೀವು? ಯಾಕೆ ಏನ್ ಏನ್ ಬಿಟ್ಟಿದ್ದೀರಿ ಅಂತ? ನಾನು ಇಲ್ಲಿ ಇದೀನ್ ತಾನೆ ನಿಮ್ ಮುದ್ದಿನ ಅರಗಿಣಿ.
ಏ
ಏ ಜರ ಬಾಯ್ ಮುಚ್ಚ ನೀ ಒಂದ್ ಜರ ನಿಲ್ಲಪ್ಪ. ಅವ್ ಹೇಳೋದು ಬರೋಬರಿ ಐತಿ. ನಾವಂದ ಇಲ್ಲಿ ಹೊಲ್ದಾಗ ಬೆಳೆದು ನಮ್ಗೆ ಅಡ್ಜಸ್ಟ್ ಆಗೈತಿ. ಅವ ಸಿಟ್ಯಾಗಿದ್ದಾಗ ಸಿಟ್ಯಾಗಿದ್ದಾವ ಅದಾನವ. ಅಲ್ಲಿ ಮನಿಯಾಗ ಪಾಯ್ಕನ್ ಇರ್ತೈತಿ, ಹೋಗಿ ರೂಢ ಆಗೈತಿ.
ಏ ಏ ಅಪ್ಪ, ನಿನಗ್ ನನ್ ಮಾತು ಹೇಳೋದ್ ಅರ್ಥ ಆಗ್ತಿಲ್ಲ.
ಇಲ್ಲಿ ಹೆಂಗ ಅಡ್ಜಸ್ಟ್ ಆದತ್ ಹೇಳವಂಗ?
ನಾ ಏನ್ ಹೇಳಕತ್ತೀನಂದ್ರ ಅವನ್ಗೆ ಪೈಖಾನಿಗ್ ಹೋಗೋದ್ ತೊಂದ್ರೆ ಅಲ್ಲ, ಅಲ್ಲಿ ಯಾವಳ ಬಿಟ್ಬಿಟ್ ಬಂದವನೇ ಅದಕ್ಕೆ ಹೇಳಕತ್ತೀನ.
ಏ ಯಾವಾಕಿನ ಬಿಟ್ಟು ಬರ್ಲಿ, ಬರೇ ಇದ ಆತ್ಲ.
ಮತ್ ನೀವ್ ಯಾಕೆ ಪೈಖಾನಿಗ್ ಹೋಗ್ಬೇಕಾದ್ರೆ ಫೋನ್ ತಗೊಂಡ್ ಹೋಗೋದು?
ಈಗ ನಾ ಈಗ ನಿನಗ್ ಸಂಶಯ ಐತಲ್ಲೋ ಅದಾನ ಯಾವಾಕಿನ ಬಿಟ್ಟು ಬಂದನತ್ತ?
ಹ್ಞೂ ಹೌದ್, ಐ I
ಹಾ ಹಾ ಇಬ್ರು ಕೂಡಿ ಹೋಗೋಣ ನಡಿ ಬಾ.
ಜಾತ್ರೆ ಮುಗಿಸ್ಕೊಂಡ್ ಹೋಗೋಣ. ಅಪ್ಪ ನೋಡಪ್ಪ ಹೆಂಗ್
ಹಾ
ನೀ ಮಾತಿಗೊಂದ್ ಬರೀ ಅವ ಯಾವಕಿನ್ರಿ ಇಟ್ಕೊಂಡಿದಿ ಯಾವಕಿನ್ರಿ ಇಟ್ಕೊಂಡಿದಿ ಅನ್ನ
ಮಾತಾಡ್ತಾನವ.
ಏ ಬಾ.
ಏ
ಸಿಟ್ಟು ಬರತೈತಿ ಅವಂಗ.
ಏ ಯಾವ ಯಾವ ಜಾತ್ರೆ ಬೇಡ ಬಾ, ನನ್ ಜೋಡೆ ಬಾ ನೀ.
ಅಪ್ಪ ನನ್ ಮಾತ್ ಏ ನಾವಲ್ಲ, ನನ್ ಜಾತ್ರೆ ಮುಗಿಸ್ಕೊಂಡೇ ಬರ್ತೀನಿ. ಅಲ್ಲಿ ಅಲ್ಲಿ ಯಾರು ಮಾಡಿರಿಲ್ಲ, ನಮ್ಮಪ್ಪ ಬಾಳ್ ಬೇಜಾರ್ ಮಾಡ್ಕೊಂತಾನ.
ಹಾ ನೀ ಹಂಗಾರ ತುಗ ಇರ, ನಾ ಹೊಕ್ಕನ.
ಏ ಯಪ್ಪ ಏ ಏ
ನೀವು ಹೋಗಂಗಿಲ್ಲ ನನ್ ಜೋಡಿ, ನೀವು ನನ್ ಜೋಡಿ
ಹಾ ಹಾ ನಡಿ ಹಂಗಾರ ಹೋಗುನು, ಜೋಡಿ ಅಂದ್ರ ನಡಿ ಹೋಗುನು.
ಅಂದ್ರ ನಾವ್ ಜೋಡಿ ಇಲ್ಲೇ ಇರ್ಬೇಕಂತ ಹೇಳಕತ್ತೀನ.
ಏ ಬೇಡ ಹೋಗ್ಬೇಡ ಹೋಗ್ಬೇಡ.
ಏ ಮಾವು ನನಗ್ ಒಟ್ಟ ಆಗೋಲ್ಲ ಇಲ್ಲಿ.
ವರ್ಷದಾಗ ಒಂದ್ ದಿವ್ಸ ಬಂದರಿ ಮತ್ ಈಗ ಹೊಂಟರಿ. ನಾನು ಮಂದಿ ಕೇರ ಏನ್ ಹೇಳೋ, ಪಾವನ್ಯಾರ ಮನ್ಯಾಗ ಪಾಯ್ಕನ್ ಇಲ್ಲ ತಾಳ್ಯಾ ಓಡಿ ಹೋದತ್ತ ಹೇಳಿ.
ಏ ಹೇಳ ನೀ ಹೇಳ, ಅದ್ರ ತ್ರಾಸ ನಿನಗ್ ಗೊತ್ತಿಲ್ಲ,
ಅಪ್ಪ ಮುಂದಿನ ಬರ್ಬೇಕಾದ್ರೆ
ಈಗ ಗೊ ಈಗ ಗೊತ್ತಾಯ್ತಪ್ಪ, ಈಗ ಗೊತ್ತಾಯ್ತಲ್ಲ ಈಗ.
ನಾನ ನನಗ್ ಗೊತ್ತೈತೆ ಅದ.
ಏನು ಯಾರು ಪೈಖಾನಿಗ್ ಹೋಗ್ತಿ, ನೀನ್ ಒಬ್ಬನೇ ಹೋಗ್ತೀಯಾ? ಎಲ್ಲಾರ್ಗೂ ಬರ್ತೈತಿ, ಎಲ್ಲಾರು ಹೋಗ್ತಾರ.
ಹಾ ನಿನಗ ಎಲ್ಲಾರು ರೂಢ ಐತಿ, ನೀ ಹೋಗ.
ನನ್ ಕೈಲ್ ಆಗಂಗಿಲ್ಲ, ನೀವ್ ಇಲ್ಲೇ ಇರ್ಬೇಕಷ್ಟೇ.
ಏ ಏ ಆ ಒಟ್ಟ ನನಗ್ ನಿಗುದಿಲ್ಲ.
ಇಲ್ಲ ನಮ್ ಬರಂಗಿಲ್ಲ ಅಪ್ಪ
ಏ
ಏ ಬರಬೇಕ್ ನೀ.
ನೋಡಪ್ಪ.
ಏ ಹೋಗ್ಬೇಡ ಅಳಿಯ, ಹೋಗ್ಬೇಡ, ಒಟ್ಟ ಹೋಗ್ಬೇಡ ಹೋಗ್ಬ.
ಏ ಬರ, ಏ ಮಾವು ಬಿಡ, ಏ ಬಿಡ, ಎಂತ ಬರ್ತೈತಿ ಮತ್ ಬಿಡ.
ಏ ಬ್ಯಾಡೋ ಹೋಗ್ಬೇಡು
ಏ
ಏ ಏ ಮಾವ, ಏ ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ಏನಾರ ಐತಿ?
ಹೋಗ್ಬೇಡು.
ಅಲ್ಲೋ ಎರಡ್ ನೂರ್ ಟನ್ ಕಬ್ಬ್ ಹೋಕತಿ, ಒಂದ್ ಐವತ್ ಸಾವಿರ ಖರ್ಚು ಮಾಡಿ ಒಂದ್ ಪಾಯ್ಕಾನಿ ಕಟ್ಟಾಕಿನ ಬ್ಯಾನಿ ನಿನಗ.
ಏ ಯಪ್ಪ, ಮುಂದಿನ ಸಲ ನೀ ಬರೋಟಿಗೆ ಕಟ್ಸಿರ್ತನೋ. ಒಳ್ಳೆ ಒಳ್ಳೆ ಅದನ್ನ ಹೇಳ್ಬೇಡ ನಂಗೆ. ಮುಂದಿನ ಸಲ ನೀ ಬರೋಟಿಗೆ ಅಂದ್ರೆ ನೆಕ್ಕಿ ಪಾಯ್ಕಾನಿ ಕಟ್ಸಿರ್ತನ.
ನೀ ಪಾಯ್ಕಾನಿ ಯಾವಾಗ ಕಟ್ಟಿಸ್ತಿಲ್ಲ ಅವಾಗ ಕರಿ ನಿನ್ ಮಗಳನ್ನ.
ಏ ಬ್ಯಾಡೋ ಅಯ್ಯ,
ಅಪ್ಪ ಏ
ಏ ಬಿಡ,
ಬ್ಯಾಡ, ಹೋಗ್ಬೇಡ
ಬಿಡ್ರಿ. ಏ ಅಲ್ಲಿ ನೋಡ್ರಿ ಪಾಪ ನಮ್ಮ ಅಪ್ಪ ನಿಮ್ ಕಾಲೆಲ್ಲ ಬೀಳಕತ್ರ, ಒಂಚೂರು ಕರುಣೆ ಇಲ್ವಾ ನಿಮಗ?
ಏ ಅವ್ ಕಾಲ್ ಬಿದ್ದ ಏನ್ ಬೇಕಾದ್ ಬೀಳ ಅವ್ ಬಿಡ.
ಅಪ್ಪ ಬಿಡಪ್ಪ, ಕಾಲೆಲ್ಲ ಬೀಳ್ಬೇಡ ನೀನು.
ಬ್ಯಾಡ.
ಅಲ್
ಅಪರೂಪಕ್ಕೆ ಬಂದೈತಿ ನನ್ನ ಮಗಳ, ಕರ್ಕೊಂಡು ಹೋಗ್ಬೇಡು.
ಏ ಮಾವ್ ನೀ ನಾಚಿಕಿಲ್ಲದ ಮಾವದಿ ಹೋನಿ ಬಾಲು. ಬಂಡಿ ಗೊಬ್ಬರಕ್ಕಿಂತ ಕುಂಡಿ ಗೊಬ್ಬರ ಲೇಸೈತಿ. ಮಂದಿ ಬಡಗಿ ತಗೊಂಡ್ ಬೆನ್ ಹತ್ತಾರು, ಅಲ್ಲಿ ರೋಡ್ ಮ್ಯಾಗ ಕುಂಡ್ಬೇಕು ಏನೋ. ನಡೆ ನಡಿ, ಏ ಬಾನಿ.
ನೋಡ್ರಿ, ನನ್ ಸಂಬಂಧ ಎರಡ್ ದಿನ ಉಪವಾಸ ರೀ, ಇಲ್ಲಾಂದ್ರೆ ಕಡಿಮೆ ಕಡಿಮೆನಾರ ತಿಂದ್ರಿ ಪ್ಲೀಸ್. ಅವಾಗ ಪೈಖಾನಿಗ್ ಹೋಗ್ಬೇಕಂತ ಅನ್ಸಲ್ಲ ನಿಮ್ದು ಅಮ್ಮಯ್ಯ ಅಂತಿಂದರೆ.
ಏ ಏನ್ ಉಪವಾಸ ಮಾಡ್ತಾರ, ಕಡಿಮೆ ತಿಂತಾರ ಏನ್? ನನ್ನೇನ್ ಕೊಲ್ಲಕ್ಕಿದೇನ್ ಎರಡ್ ದಿವ್ಸ ಉಪವಾಸ ಇದ್ದ ಬಾ.
ಇಲ್ಲ, ದೇವ್ರಿಗೆ ಇದು ರಥ ರಥ ಮಾಡ್ದಂಗ ಆಗ್ತೈತಿ, ಬಿಡ್ರಿ ಪ್ಲೀಸ್.
ಏ ಒಟ್ಟ ನಾ ಬಿಡುದಿಲ್ಲ.
ಏ ಹೋಗ್ಬೇಡ್ರಿ, ಹೋಗ್ಬೇಡ್ರಿ, ಹೋಗ್ಬೇಡ್ರು.
ಏ ಬಿಡ ಮಾವ, ನೀ ಏನ
ನೋಡಲ್ಲಿ ನಮ್ಮ ಅಪ್ಪ
ಏ ಹೋಗ್ಲಿ ಬಾ.
ಅಪ್ಪ
ಇನ್ನು ಏನಿಲ್ಲ, ಎಲ್ಲ ತೆಗ್ದ ಬಿಡ್ತೀನಿ. ಮೊದಲು ಪಾಯ್ಕಿನ ಕಟ್ಟಿಸ್ತೀನಿ. ಇಲ್ಲ ಹಳ್ಯಾಗಳು ನಮ್ಮ ಮನಿಗೆ ಬರಂಗಿಲ್ಲ. ಇನ್ನು ನಮ್ಮ ಸಲುವಾಗಿ ಆದ್ರೆ ಇಲ್ಲ ಆದ್ರೆ ನಡಿತೈತಿ ಖರೆ, ಮಂದಿ ಸಲುವಾಗಿ ಕಟ್ಸಬೇಕು ನಾವು. ಮೊದಲು ಎಲ್ಲ ತೆಗ್ದ ಬಿಡ್ತೀನಿ, ಪಾಯ್ಕಿನ ಕಟ್ಟಿಸ್ತೀನಿ. ಹೋಗ್ಲೇವು ಐವತ್ತು ಸಾವಿರ ರೂಪಾಯಿ.
Mast Maja Comedy ನೋಡು ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಈ ವಿಡಿಯೋ ಮಾಡಿದ ಉದ್ದೇಶ ಏನಪ್ಪಾ ಅಂದ್ರ, ಈಗ ನಿಮ್ಮ ಮನ್ಯಾಗ ಏನೆಲ್ಲ ಇರ್ತೈತಿ, ಇಪ್ಪತ್ತು ಸಾವಿರ ಫ್ರಿಜ್ ಇರ್ತೈತಿ, ಐವತ್ತು ಸಾವಿರ ಕೊಟ್ಟು ಟಿವಿ ತಂದಿರ್ತೀರಿ, ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಒಂದು ಪಾಯ್ಕಾನಿ ಕಟ್ಟಕ್ಕೆ ಆಗೋಲ್ಲ. ಪಾಪ ಎಲ್ಲ ಹೆಣ್ಮಕ್ಳ ರೋಡ್ ದಂಡಿ ಕೂತಿರ್ತಾರ ಸಂಡಾಸ್ಕ. ಈಗ ಅವ್ರು ಕೂತದ್ದ ನಮ್ಗೆ ನೋಡಕ್ ಆಗದಾರಕ್ಕಾಗಿ ನಾವು ಇದೊಂದು ವಿಡಿಯೋ ಮಾಡಿದ್ವು. ಇದು ಮನರಂಜನೆಗಾಗಿ, ಯಾರೂ ತಪ್ಪ ಅಪಾರ್ಥ ತಿಳ್ಕೊಬ್ಯಾಡ್ರಿ. ಎಲ್ಲರಿಗೂ ನಮಸ್ಕಾರ.
ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಬಾಜುಕರು ಬೆಲ್ ಬಟನ್.
ಬಡಿರಿ.
ಮಾಡಿರಿ.
ಹ್ಮ್.